ಹಾಯ್ ಫ್ರೆಂಡ್ಸ್, ಒಂದು ಗಾಡಿದು ಎಣ್ಣೆ ಆಗೈತ್ರಿ, ಲಿಫ್ಟ್ ತೊಗೋಬೇಕ್ರಿ ಯಾರ ಕಡೆಯಿಂದ. ಈಗ ಜಸ್ಟ್ ನಾ ಈ ಕಡೆ ಕಾತ್ರಿಗೆ ಹೋಗೀನಿ ರೀ. ಕಾತ್ರಿಗೆ ಹೋಗಿ ಗಾಡಿ ಎಣ್ಣೆ ಆಗೈತ್ರಿ. ಈಗ ಯಾರ್ದಾರು ಲಿಫ್ಟ್ ತೊಗೊಂಡು ಹೋಗ್ಬೇಕ್ರಿ. ಮತ್ತೆ ಯಾರು ಲಿಫ್ಟ್ ಯಾವ ಗಾಡಿನೂ ಬರ್ತಾಯಿಲ್ಲ. ನೋಡ್ಬೇಕ್ರಿ, ಇನ್ನು ಯಾವಾರ ಗಾಡಿ ಬಂದಂದ್ರೆ ಎಣ್ಣೆ ಪೆಟ್ರೋಲ್ ತರ್ತೇನೆ ರೀ. ಮತ್ತು ರೀ ಲಾಗಂತೂ ಈ ಸಮೀಪದಾಗ ಮಾಡಿಲ್ಲ ರೀ. ಇವಾಗ ಟೈಮ್ ಸಿಕ್ಕತ್ರಿ ನಮಗೆ ಲಾಗ್ ಮಾಡೋಕೆ. ನಾವು ಅಲ್ಲಿ ಒಂದು ಎರಡು ಕಿಲೋಮೀಟ್ರಿಂದ ಎಣ್ಣೆ ಆಯ್ತು ರೀ. ಅರಕೇರಿ ದಾಟ್ತನ್ ಅರಕೇರಿ ದಾಟಿತು ಯಾವಾಗ ಎಣ್ಣೆ ಆಗಿಬಿಡ್ತು ರೀ. ಯಾವ ಗಾಡಿ ಬರ್ತಾನೆ ಬರೋ ಮಟ್ಟ ಬರೋ ತನಕ ನೋಡ್ತಾನೆ ರೀ. ಇಲ್ಲಿಕಂದ್ರೆ ತಳ್ಕೊಂಡು ಹೋಗ್ತಾನೆ ರೀ ಅಷ್ಟೇ. ಜಳಕನ ಆಯ್ತು ರೀ ನೋಡಿರಿ. ಎಣ್ಣೆ ಯಾವ ಗಾಡಿನೂ ಬರ್ತಾ ಇಲ್ಲ ರೀ. ನೋಡಿರಿ, ನಾವು ಎದಕ್ಕೆ ಹೋಗಿದ್ದೇವೆ ಅಂದ್ರೆ ಕಲಾದಗಿಗೆ ಹೋಗಿದ್ದೀನಿ ರೀ ನಾನು. ಕಲಾದಗಿ ಹೋದ್ರೆ ಅಲ್ಲಿ ಎಣ್ಣೆ ಹಾಕ್ಸ್ಕೋಬೇಕಾಯ್ತು ರೀ. ಅದು ಇರ್ಬೇಕಂತೇಳಿ ನಾ ಹಂಗೆ ಹೊಡ್ಕೊಂಡು ಬಂದ್ಬಿಟ್ನಿ ರೀ. ಈಗಂತೂ ಯಾವ ಗಾಡಿ ಬರ್ತಾ ಇಲ್ಲ ರೀ. ನೋಡೋಣ ರೀ ಅಲ್ಲಿ ತನಕ ಆದರೂ ಯಾವ ಗಾಡಿ ಬರ್ತಾವೇನಂತೇಳಿ. ಹಾಗೆ ತಳ್ಕೊಂಡು ಹೋಗ್ಬಿಡ್ಲಾ ಅಂತೇಳಿ ಅಂತೀನಿ. ನೋಡೋಣ ರೀ. ತಳ್ಕೊಂತ ತಳ್ಕೊಂಡು ಹೋದ್ರಿ ಗಾಡಿ ಯಾವ ಸಿಗ್ತಾ ಇಲ್ರಿ. ತಳ್ಕೊಂಡು ಹೋಗ್ತಾ ಇದ್ದೇನೆ ರೀ, ಯಾವ ಗಾಡಿ ಬರ್ತಾ ಇಲ್ಲ ನೋಡ್ರಿ. ಅದೇ ಫಸ್ಟ್ ಟೈಮ್ ರೀ ನಮ್ದು ಗಾಡಿ ಎಣ್ಣೆ ಆಗಿದ್ದು. ಕಲಾದಗಿಗೆ ಅಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ರೀ, ಅದಕ್ಕೆ ಹೋಗಿದ್ದು ರೀ. ಇವಾಗ ಫಸ್ಟ್ ಒಮ್ಮೆ ಯಾವಾಗೋ ಎಣ್ಣೆ ಸ್ಟಾಕ್ ಇರ್ತೈತೆ ರೀ. ಇವಾಗ ಯಾವಾಗ ಸ್ಟಾಕ್ ಇಟ್ಟಿಲ್ಲ ರೀ ನಾನು ಎಣ್ಣೆ. ತಳ್ಕೊಂಡು ಹೋಗ್ತಾ ಇದ್ದೇನೆ ರೀ. ಇನ್ನೂ ಮೂ ಎರಡೂವರೆ ಕಿಲೋಮೀಟ್ರ್ ಐತ್ರಿ ನಮ್ಮೂರು. ಗಾಡಿ ತಳ್ಳಿ ತಳ್ಳಿ ಭಾಳ ಇದು ಆಯ್ತು ರೀ. ಯಾರು ಗಾಡಿ ಬರ್ತಾನೆ ಇಲ್ಲ ನೋಡ್ರಿ. ನೋಡೋಣ ರೀ, ಯಾರು ಸ್ಟಾಪ್ ಮಾಡ್ತಾರೇನು ಗಾಡಿಗಳು ರೀ. ಇಲ್ಲಿ ಟೈಮ್ ಆಯ್ತು ರೀ, ಇಲ್ಲಿ ಐದು ಗಂಟೆ ಆಯ್ತು ರೀ. ಇವತ್ತು ಫಸ್ಟ್ ಎಣ್ಣೆ ಖಾಲಿ ಐತ್ರಿ. ಇನ್ನು ಯಾವ ಗಾಡಿ ಬರ್ತಾ ಇಲ್ರಿ.
ತಳ್ಕೊಂಡು ಹೋದ್ರೆ ಇದು ಮೊಬೈಲ್ ಒಂದು ಹಿಡಿಬಿ ಹ್ಯಾಂಡ್ ಹಿಡಿಬೇಕಲ್ರಿ, ಮತ್ತು ಗಾಡಿನೂ ಇದೆ, ಹೀಗಾಗಿ ತಳ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಗಾಡಿ ಯಾವ ಬರ್ತಾ ಇಲ್ಲ ರೀ, ಬೈಕ್ ಅಂತೂ. ಎಣ್ಣೆ ತುಂಬಿಕೊಟ್ಟು ಎಮ್ಮೆ ಎಣ್ಣೆ ತೊಗೊಂಬನ್ರಿ. ಇನ್ನು ಗಾಡಿ ಹತ್ತಕ್ಕೆ ಹೋಯ್ತೇನೆ ರೀ. ಗಾಡಿ ಹತ್ತಕ್ಕೆ ಪೆಟ್ರೋಲ್ ಹಾಕೊಂಡು ಹೊಳ್ಳಿ ಈ ಕಡೆ ಬರ್ತೀನಿ ರೀ ನಮ್ಮೂರಿಗೆ. ಇವಾಗ ನಮ್ಮ ಗಾಡಿ ಹತ್ತಿಯಲ್ಲಿ ಹೋಗ್ತಾ ಇದ್ದೇನೆ ರೀ. ಇನ್ನೂ ದೇಡ್ ಕಿಲೋಮೀಟ್ರ್ ಹೋಗ್ಬೇಕು ರೀ. ನಾ ಈಗ ಒಳಗಿನ ದಾರಿಲಿ ಹೋಗ್ಬೇಕು ರೀ. ಈ ಕಡೆ ಒಂದು ರೋಡ್ ಐತ್ರಿ, ಈ ಕಡೆ ಒಂದು ರೋಡ್ ಐತ್ರಿ, ಮತ್ತು ಈ ಕಡೆ ಒಳಗಿನ ಸೈಡ್ ಹೋಗ್ತೀನಿ ರೀ ನಾ. ಈ ಕಡೆ ಒಂದು ಒಳಗಿನ ರೋಡ್ ಬರ್ತೈತ್ರಿ, ಈ ಕಡೆ ಒಳಗಿನ ರೋಡ್ ಹೋಗ್ತೇನೆ ರೀ. ಮಳೆ ಫುಲ್ ಮಳೆ ಆಗೈತ್ರಿ. ನಮ್ಮ ನಮ್ಮ ದೋಸ್ತ ಡ್ರಾಪ್ ಕೊಟ್ರಿ. ಇಲ್ಲ ನೋಡ್ರಿ ನಾ
ಏ
ಹಾಂ
ನಮಸ್ಕಾರ ರೀ.
ಇವ್ರೇ ನೋಡ್ರಿ ನಾವು ನಮ್ಮ ಡ್ರಾಪ್ ಕೊಟ್ಟಾರ. ನಮ್ಮ ಗಾಡಿ ದೂರ ಐತ್ರಿ. ಮತ್ತೆ ನೆಕ್ಸ್ಟ್ ನಮ್ಮ ಗಾಡಿ ತೆಗೆದು ಬೈಕ್ ಮಾಡ್ತೇನೆ ರೀ. ಇದೇ ಡ್ರಾಪ್ ಮಾಡ್ತಾರ್ರಿ. ಇನ್ನು ಮತ್ತೆ ನಡ್ಕೊತ ಹೋಗ್ಬೇಕ್ರಿ. ಇನ್ನ ಮತ್ತೆ ಇಲ್ಲೇ ಹೊಲ ಬಂತ್ರಿ. ಆಯ್ತು, ನಡ್ಕೊತ ಹೋಗ್ತೇನೆ ರೀ. ಆಯ್ತು, ಬಾಯ್. ಮತ್ತೆ ಮತ್ತೆ ನಾವು ನಡ್ಕೊತ ಹೋಗ್ಬೇಕ್ರಿ ಇನ್ನ. ಅವ್ರದ್ದು ಹೊಲ ಬರ್ತೈತಿ. ನಾವು ಗಾಡಿ ತನಕ ನಡ್ಕೊತ ಹೋಗೋಣ್ರಿ. ಅಲ್ಲಿ ಯಾವುದೋ ಒಂದು ಜೀಪ್ ಗಾಡಿ ಬರ್ತೈತ್ರಿ, ಆ ಕಡೆ ಐತಿ ನೋಡೋಣ್ರಿ. ಮತ್ತೆ ಯಾವ ಗಾಡಿ ಬರಾಕತ್ತಾವ್ರಿ, ಮತ್ತೆ ಡ್ರಾಪ್ ತೊಗೊಂಡ್ರಿ. ಇನ್ನು ಯಾವ ಗಾಡಿ ಬಂತ ಅವನು ಅಲ್ಲಿ ಇಲ್ಲೇ ಇಲ್ಲೇ ಡ್ರಾಪ್ ಕೊಟ್ರಿ ನನಗೆ. ಮತ್ತೆ ನಡ್ಕೊತ ಹೋಗ್ಬೇಕ್ರಿ ಇನ್ನು. ಮತ್ತೆ ನೆಕ್ಸ್ಟ್ ಯಾವ ಗಾಡಿ ಬರ್ತದೆ ಡ್ರಾಪ್ ತೊಗೊಂಡ್ರಿ. ನೋಡ್ರಿ, ರೋಡ್ ಹಿಂಗಾಗೈತ್ರಿ. ನಮ್ಮ ಮುಂದೆ ಹೋಗಕ್ಕೆ ಆಗವಲ್ರಿ ರಾಡಿ ಒಳಗೆ. ಇನ್ನೂ ದೂರ ಐತ್ರಿ, ಕಚ್ಚಾ ರೋಡ್ ಐತ್ರಿ ನೋಡ್ರಿ. ಇನ್ನು ಮುಂದೆ ಹೋಗ್ಬೇಕ್ರಿ. ಇನ್ನು ಕಚ್ಚಾ ರೋಡ್, ಇನ್ನು ಯಾರು ಗಾಡಿಗಳು ಬಂದಿಲ್ರಿ. ಇನ್ನು ಡ್ರಾಪ್ ತೊಗೊಂಡು ಹೋಗ್ತೇನೆ ರೀ. ಇಲ್ಲಿ ಹಾಗೆ ಹೋಗ್ತೇನೆ ರೀ. ಕಚ್ಚಾ ರೋಡ್ ನೋಡ್ರಿ, ಹಿಂಗಾಗೈತ್ರಿ ನಮ್ಮ ಮಳೆ.
ಅಲ್ಲಿ ನಿಮ್ಮ ಕಡೆ ಹೆಂಗಾಗಿದೆ ಮಳೆ? ನಮ್ಮ ಗಾಡಿ ಬಂತ್ರಿ, ಎಣ್ಣೆ ಹಾಕೋಣ ರೀ. ಎಣ್ಣೆ ಹಾಕ್ತೇನೆ ರೀ ಇವಾಗ. ಇದೇ ನೋಡ್ರಿ ನಮ್ಮ ಸಿಂಹದ ಮರಿ. ಎಣ್ಣೆ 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 ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ಎಣ್ಣೆ ಫುಲ್ ಖಾಲಿ ಆಗಿಬಿಟ್ಟೈತ್ರಿ. ದೇವರು, ಮಳೆ ಬರುವಾಗ ಆಗಿದೆ, ಗಾಳಿ ಫುಲ್ಲ ಬಿಟ್ಟಿದೆ, ಗಾಳಿ ಮಳೆ ಮಾಡ ಭಾಳ ಆಗೈತ್ರಿ. ಎಣ್ಣೆ ಹಾಕಿದೆ ರೀ, ಎಣ್ಣೆ ಆಯ್ತು ರೀ. ಇವು ಗಾಳಿ ಗಾಳಿಗೆ ಹತ್ತತ್ರಿ, ಪಟ್ನೆ ಹಾಕ್ಬೇಕ್ರಿ, ಗಾಳಿಗೆ ಹತ್ತಾಗತ್ತೆ. ಮಾಡ ಫುಲ್ ಆಗೈತ್ರಿ, ಗಾಳಿ ಭಾಳ ಬೀಸಾಕತ್ತೈತ್ರಿ. ಚಾನಲ್ನ ಯಾರಾದರೂ ನೋಡಿಲ್ಲ ನೋಡಿಲ್ಲ ಅಂದರೆ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ halagali kand subscribe ಮಾಡಿರಿ, ಸಪೋರ್ಟ್ ಮಾಡಿರಿ. ಹಾಗಾಗಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಹಾಕನ್ರಿ. ನಮಸ್ಕಾರ ರೀ.